ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ಹನ್ನೊಂದನೆಯ ಹಾಗೂ ಕೊನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀ ಶಂಕರರು ಮೂವತ್ತಾರರಿಂದ ನಲವತ್ತೊಂದರವರೆಗಿನ ಶ್ಲೋಕಗಳಲ್ಲಿ ನಮ್ಮ ಶರೀರದಲ್ಲೇ, ಅಂದರೆ ಮಾನವ ಶರೀರದಲ್ಲೇ ಶಿವಶಕ್ತಿಗಳ ಸಮ್ಮೇಳನ ಸ್ವರೂಪವನ್ನು ಆಯಾ ಚಕ್ರಗಳಲ್ಲಿ ಹೇಗೆ ಕಾಣಬೇಕು, ಕಂಡು ಉದ್ಧಾರವಾಗಬೇಕು, ಅದನ್ನು ಬಹು ಚೆನ್ನಾಗಿ ಬೋಧಿಸುತ್ತಿದ್ದಾರೆ. ದೇಹೋ ದೇವಾಲಯ ಪ್ರೋಕ್ತಃ ಜೀವೋ ದೇವ ಸನಾತನಃ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಯೇತ್ ಎಂದು ಹೇಳಿದರು ಹಿರಿಯರು. ಈ ನಮ್ಮ ಮಾನವ ಶರೀರವೇ ಒಂದು ದೊಡ್ಡ ದೇವಾಲಯ, ಅದರಲ್ಲಿರುವ ಜೀವನೇ ದೇವರು. ಸನಾತನವಾದ ಆ ಪರಮಾತ್ಮ ಈ ಜೀವಾತ್ಮನೇ. ನಮ್ಮಲ್ಲಿರುವ ಅನೇಕ ರೀತಿಯ ಅಜ್ಞಾನವೆನ್ನುವ ಮಾಲಿನ್ಯವನ್ನು ಕಳೆದು ನೀನೇ ನಾನು, ನಾನೇ ನೀನು ಎನ್ನುವ ಸೋಹಂ ಭಾವನೆಯಿಂದ ಧ್ಯಾನಿಸಿದರೆ, ಅಂತಹ ಧ್ಯಾನವನ್ನು ಮಾಡಬಲ್ಲ ಸಾಧಕನಿಗೆ ತನ್ನ ದೇಹವೆಂಬ ದೇವಾಲಯದಲ್ಲಿ ನೆಲೆಸಿರುವ ಇಷ್ಟ ದೈವ ಸಾಕ್ಷಾತ್ಕಾರ, ಇಷ್ಟ ದೈವದ ಸಾಕ್ಷಾತ್ಕಾರ ತಪ್ಪದೆ ಉಂಟಾಗುತ್ತದೆ. ಬಾಹ್ಯದಲ್ಲಿ ನಮ್ಮ ಭಾರತ ದೇಶದಲ್ಲಿ ಇರುವ ದೇವಾಲಯಗಳೆಲ್ಲ ಮಾನವ ದೇಹದೊಳಗಿನ ಷಟ್ಚಕ್ರಗಳ ಧ್ಯಾನ ಯೋಗ ಪದ್ಧತಿ ಆಧಾರವಾಗಿ ನಿರ್ಮಿಸಿದಂತಹುವೇ. ಸ್ಥೂಲವಾಗಿ ಸೂಕ್ಷ್ಮವಾಗಿ ಆ ಪುರಾತನ ದೇವಾಲಯಗಳನ್ನು ನಾವು ಪರಿಶೀಲಿಸಿ ನೋಡಿದರೆ ಅವುಗಳೆಲ್ಲವನ್ನೂ ಅಂದಿನ ಆಲಯ ನಿರ್ಮಾಣ ಶಿಲ್ಪಿಗಳು, ವಾಸ್ತುಶಿಲ್ಪಿಗಳು ಒಂದು ಮಹಾ ತಪಸ್ಸು ಎಂಬಂತೆ ನಿರ್ಮಾಣ ಮಾಡಿದರು. ಅದಕ್ಕೆ ಅಂದಿನ ಮಹಾರಾಜರುಗಳ ಆಧ್ಯಾತ್ಮಿಕ ಉತ್ತಮ ಸಂಸ್ಕಾರ ನೆರವಾಗಿತ್ತು. ತಮಿಳುನಾಡಿನ ದೇವಾಲಯಗಳು ಇದಕ್ಕೆ ಉತ್ತಮ ಉದಾಹರಣೆಗಳು. ಎಲ್ಲರಿಗೂ ಧ್ಯಾನ ಯೋಗಗಳು ಸಾಧ್ಯವಲ್ಲ. ಮುಖ್ಯವಾಗಿ ನಮ್ಮ ದೇಶದಲ್ಲಿ ವಾಸಿಸುವ ಮಧ್ಯಮ ತರಗತಿ, ಅದಕ್ಕೆ ಕೆಳಗಿನವರು ನಿರಂತರವೂ ತಮ್ಮ ಜೀವನೋಪಾಯಕ್ಕೆ ಬೇಕಾದ ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗಿ ಹೋಗಿರುತ್ತಾರೆ. ಸ್ತ್ರೀಯರು ಅಷ್ಟೇ. ಮತ್ತೆ ಇವರೆಲ್ಲರಿಗೆ ದೈವಶಕ್ತಿ ಎನ್ನುವುದು ಹೇಗೆ ಬರಬೇಕು? ಅವೇ ದೇವಾಲಯಗಳು ದೈವಶಕ್ತಿಯನ್ನು ಹಂಚುವ ಆಲಯಗಳು. ಹೇಗೆ ನೋಡೋಣ. ಹಿಂದೂ ದೇವಾಲಯಗಳನ್ನು ಒಂದು ದಿವ್ಯ ತಾಂತ್ರಿಕ ಯಂತ್ರ ಸ್ವರೂಪವಾಗಿ ರೂಪುಗೊಳಿಸಿದರು ಅಂದಿನ ವಿಶ್ವಕರ್ಮರು, ಅಂದರೆ ಶಿಲ್ಪಿಗಳು. ಅವರೆಲ್ಲರೂ ಮಂತ್ರಶಾಸ್ತ್ರ ಪಾರಂಗತರು, ತಂತ್ರಶಾಸ್ತ್ರ ಪ್ರವೀಣರು, ಋಷಿ ತುಲ್ಯರು. ಮಾನವ ಶರೀರದಲ್ಲಿ ಸ್ಥೂಲ ಸೂಕ್ಷ್ಮ ಕೋಶಗಳಿರುವಂತೆ ದೇವಾಲಯಗಳಲ್ಲೂ ಇವೆ. ಒಂದರಲ್ಲೊಂದು ಸೇರಿ ಚತುರಸ್ರವಾಗಿ ಪ್ರಾಕಾರಗಳಿರುತ್ತವೆ. ಗಮನಿಸಿ ನೋಡಿದರೆ ಕಂಚಿ ಕಾಮಾಕ್ಷಿ, ಮಧುರೆ ಮೀನಾಕ್ಷಿ, ಚಿದಂಬರೇಶ್ವರ, ಶ್ರೀರಂಗ ಇತ್ಯಾದಿ ಪ್ರಸಿದ್ಧವಾದ ದೇವಾಲಯಗಳನ್ನೆಲ್ಲ ಗಮನಿಸಿ ನೋಡಿ.
ಚತುರಸ್ರಗಳಾಗಿ ಆರಂಭವಾಗುತ್ತವೆ ಪ್ರಾಕಾರಗಳು. ಈ ಚತುರಸ್ರಗಳು ಗರ್ಭಗುಡಿಯವರೆಗೂ ಒಂದರಲ್ಲೊಂದು ಇವೆ. ಇವೆಲ್ಲವನ್ನು ನಾವು ಪ್ರದಕ್ಷಿಣೆ ಮಾಡುತ್ತೇವೆ, ಅದಕ್ಕೆ ತಕ್ಕ ಸ್ತೋತ್ರಗಳನ್ನು ಹೇಳಿಕೊಳ್ಳುತ್ತಾ ಅಲ್ಲವೇ? ಹೊರಗಡೆ ಮೊದಲನೆಯದಾಗಿರುವುದನ್ನು ಚತುರಸ್ರ ಪ್ರಾಕಾರ ಅಥವಾ ಬಾಹ್ಯ ದ್ವಾರವೆನ್ನುತ್ತಾರೆ. ಇದರೊಳಗಿನ ಚತುರಸ್ರ ಮಧ್ಯಹಾರ ಎನ್ನುತ್ತಾರೆ. ಅದರೊಳಗಿನ ಚತುರಸ್ರ ಅಂತರಹಾರ ಎನ್ನುತ್ತಾರೆ. ಅದರೊಳಗೆ ಅಂತರ್ಮಂಡಲ ಇರುತ್ತದೆ. ಈ ವಿಧವಾಗಿ ಬಾಹ್ಯ ಪ್ರಾಕಾರದಿಂದ ಮೂಲ ವಿಗ್ರಹವಿರುವ ಗರ್ಭಗುಡಿಯವರೆಗೆ ಐದು ಪ್ರತ್ಯೇಕ ಚತುರಸ್ರಗಳಾಗಿ ದೇವಾಲಯ ಪ್ರಾಕಾರಗಳಿರುತ್ತವೆ. ಅಂತರ್ಮಂಡಲದಲ್ಲಿ ಅಂದರೆ ಗರ್ಭಗುಡಿಯಲ್ಲಿ ಮೂಲ ವಿರಾಟ್ ಅಂದರೆ ಮೂಲ ವಿಗ್ರಹ ಕೆಳಗೆ ಒಂದೊಂದಾಗಿ ವಿವಿಧ ವಸ್ತು ಸಮೂಹಗಳಿಂದ ಕೂಡಿದ ಆರು ವಿಭಾಗಗಳು ಪ್ರತಿಷ್ಠೆ ಮಾಡಲ್ಪಡುತ್ತವೆ. ಇದನ್ನೇ ಷಡಾಧಾರ ಪ್ರತಿಷ್ಠಾ ಎನ್ನುತ್ತಾರೆ. ಭೂಮಿಯ ಮೇಲೆ ಆರು ಸ್ಥೂಲ ಕೋಶಗಳನ್ನು ಒಂದರ ಮೇಲೊಂದು ಕೂಡಿಸಿ ಅದರ ಮೇಲೆ ಆರು ಸೂಕ್ಷ್ಮ ಕೋಶಗಳನ್ನು ಏರ್ಪಡಿಸಲಾಗುತ್ತದೆ. ನಮ್ಮ ದೇಹದಲ್ಲಿನ ಷಟ್ಚಕ್ರ ನಿರ್ಮಾಣವೇ ಈ ಷಡಾಧಾರ ಪ್ರತಿಷ್ಠೆಯ ಉದ್ದೇಶ. ಈ ಆರು ಅಂತಸ್ತಿನ ಷಡಾಧಾರ ಪ್ರತಿಷ್ಠೆಯಲ್ಲಿ ಮೇಲ್ಭಾಗದಲ್ಲಿ ಬ್ರಹ್ಮರಂಧ್ರ ಅಂದರೆ ಸಹಸ್ರಾರದ ಮೇಲೆ ಮೂಲ ವಿರಾಟ್ನ ಪ್ರತಿಷ್ಠೆ ನಡೆಯುತ್ತದೆ. ತಸ್ಯ ಶಿಖಾಯ ಮಧ್ಯೆ ಪರಮಾತ್ಮ ವ್ಯವಸ್ಥಿತಃ ಸಬ್ರಹ್ಮ ಸಹರಿ ಸಹಿ ಸಸ್ಯ ಸಬ್ರಹ್ಮ ಸಶಿವ ಸಹರಿ ಸೇಂದ್ರ ಸಾಕ್ಷರ ಪರಮಸ್ವರಾಟ್ ಎನ್ನುವ ಮಂತ್ರಪುಷ್ಪದಲ್ಲಿನ ಮಂತ್ರದ ಸಾಕಾರ ರೂಪವೇ ಈ ಷಡಾಧಾರ ಪ್ರತಿಷ್ಠೆ. ಈ ಮೂಲ ವಿರಾಟ್ಗೆ ಋಷಿಗಳು ಋಷಿತುಲ್ಯರು ಆದ ಸದ್ಬ್ರಾಹ್ಮಣರು ಮೊದಲು ತಮ್ಮ ಶರೀರ ಶುದ್ಧಿ, ಮನಃಶುದ್ಧಿ, ಭೂತಶುದ್ಧಿ ಮಾಡಿಕೊಂಡು ತಾವು ಶಿವರಾಗಿ ಆನಂತರ ಮೂಲ ವಿರಾಟ್ ಅನ್ನು ದೈವವಾಗಿ ತಮ್ಮ ಮಂತ್ರೋಚ್ಚಾರಣೆಯಿಂದ ಪ್ರಾಣ ಪ್ರತಿಷ್ಠೆ ಮಾಡಿ ತಮ್ಮಲ್ಲಿನ ಮಂತ್ರಶಕ್ತಿಯ ಮೂಲಕ ಚೇತನ ಪರಬ್ರಹ್ಮವಾಗಿ ಮಾಡುತ್ತಾರೆ. ಆಗಲೇ ಆ ಶಿಲಾರೂಪ ದೈವ ಸ್ವರೂಪವಾಗಿ ದೈವವಾಗಿ ಜೀವಕಳೆಯಿಂದ ಸಾಕ್ಷಾತ್ಕರಿಸಿ ತನಗೆ ಪೂಜೆ ಮಾಡುವ ಭಕ್ತರಿಗೆ ತನ್ನ ದಿವ್ಯ ಶಕ್ತಿಯನ್ನು ಪ್ರಸಾದಿಸುತ್ತದೆ. ಸಾಮಾನ್ಯ ಮಾನವರೆಲ್ಲ ದೇವಾಲಯ ಪ್ರದಕ್ಷಿಣೆ ಮಾಡುತ್ತಾ ಆಯಾ ಚತುರಸ್ರ ಪ್ರಾಕಾರಗಳನ್ನು ದಾಟುತ್ತಾ ತಮ್ಮಲ್ಲಿರುವ ಷಟ್ಚಕ್ರಗಳನ್ನು ಧ್ಯಾನಯೋಗದಿಂದ ದಾಟುವ ಅಂದರೆ ದಾಟುವ ಆ ಅನುಭವವನ್ನು ಬಾಹ್ಯವಾಗಿ ಪಡೆದು ಉದ್ಧಾರವಾಗುತ್ತಾರೆ. ಧ್ಯಾನ ಯೋಗದಿಂದ ಸಾಧಕರು ಪಡೆಯುವ ಮೋಕ್ಷವನ್ನು ಆ ತಂತ್ರವಿದ್ಯೆಗಳೇನೂ ತಿಳಿಯದ ಸಾಮಾನ್ಯರು ಈ ದೇವಾಲಯ ಪ್ರದಕ್ಷಿಣೆಗಳಿಂದ, ಮೂಲ ವಿರಾಟ್ ದರ್ಶನದಿಂದ, ಸ್ತೋತ್ರಗಳ ಮೂಲಕ ತಮ್ಮ ತಮ್ಮ ಸಂಸ್ಕಾರಗಳಿಗೆ ಅನುಗುಣವಾಗಿ ಶಕ್ತಿಪಾತ ಪಡೆದು ಕೋರಿಕೆಗಳ ಸಾಫಲ್ಯ ಹೊಂದುತ್ತಾರೆ.
ಗರ್ಭಗುಡಿಯ ಮೇಲೆ ಇರುವ ಕಲಶವೇ ಆ ಗೋಪುರವೇ ದೈವದ ಶಿರಸ್ಸು ಕಿರೀಟವಾಗಿ ಭಾವಿಸುತ್ತಾರೆ. ಅದಕ್ಕೆ ಶ್ರೀಶೈಲ ಶಿಖರಂ ದೃಷ್ಟ್ವಾ ಪುನರ್ಜನ್ಮ ನವಿದ್ಯತೆ ಎಂದರು ಹಿರಿಯರು. ಸಾಮಾನ್ಯ ಜನರು ತಮ್ಮ ಕೆಲಸದ ಮೇಲೆ ಹೋಗುತ್ತಾ ದಾರಿಯಲ್ಲಿ ಆಲಯ ಮುಖದ್ವಾರದ ಹತ್ತಿರ ನಿಂತು ಶಿಖರ ದರ್ಶನ ಮಾಡಿ ಭಕ್ತಿಯಿಂದ ನಮಸ್ಕರಿಸಿ ಹೋಗುವುದನ್ನು ನೋಡುತ್ತೀರಿ. ಆ ಶಿಖರ ದರ್ಶನ ಮಾತ್ರದಿಂದಲೇ ಮೂಲ ವಿರಾಟನ್ನು ದರ್ಶಿಸಿದ ಫಲವಿರುತ್ತದೆ ಎನ್ನುತ್ತಾರೆ ಹಿರಿಯರು. ಇಂದು ದೇವಾಲಯ ನಿರ್ಮಾಣವೆಂದರೆ ಆತುರಾತುರವಾಗಿ ಸಿಮೆಂಟು, ಇಟ್ಟಿಗೆ, ಕಬ್ಬಿಣಗಳನ್ನು ಕೊಂಡು ಸಿಮೆಂಟ್ ಸ್ಲ್ಯಾಬ್ಗಳಾಗಿ ಹೊಯ್ದು ಕಟ್ಟಡ ಕಟ್ಟಿ ಅದರಲ್ಲಿ ವಿಗ್ರಹವೊಂದನ್ನು ಪ್ರತಿಷ್ಠೆ ಮಾಡುವಂತಹದು. ಅದು ಒಳ್ಳೆಯ ಹಾಲ್ ಆಗಬಹುದಷ್ಟೇ, ದೇವಾಲಯವಲ್ಲ. ಹಾಗೆಯೇ ದೈವ ದರ್ಶನವು ರಾಜಕೀಯ ನಾಯಕರಿಗಂತೂ ಆತುರಾತುರವಾಗಿ ಹೆಲಿಕಾಪ್ಟರ್ನಿಂದಿಳಿದು ರಾಜಲಾಂಛನಗಳೊಡನೆ ಗರ್ಭಗುಡಿಯೊಳಗೆ ಹೋಗಿ ತಮ್ಮ ಅಂತಸ್ತಿಗೆ ಪೂಜಾರಿಗಳಿಂದ ಹಿಡಿದು ದೇವರು ಸಹ ಗಡ ಗಡ ನಡುಗುವಂತೆ ಮಾಡಿ ಪೂಜಾ ಕಾರ್ಯಕ್ರಮವಾದ ನಂತರ ಶೇಷವಸ್ತ್ರವೆನ್ನುವ ಹೆಸರಿನಲ್ಲಿ ಬೆಲೆಬಾಳುವ ಪಟ್ಟ ಸೀರೆ ವಸ್ತುಗಳನ್ನು ಪಡೆದು ಹೊರಡುವ ತಂತ್ರವಾಗಿ ಹೋಗಿದ್ದರೆ, ಮಧ್ಯಮ ತರಗತಿಯವರಿಗೆ, ಸಾಮಾನ್ಯರಿಗೆ ಪ್ರಾಕಾರಗಳೆಂದರೇನೋ ತಿಳಿಯದೆ ಮೈಲಿಗಟ್ಟಲೆ ಕ್ಯೂನಲ್ಲಿ ನಿಂತು ಎಲ್ಲಿ ಹೋಗುತ್ತಿದ್ದೇವೆ ಎಂಬುದನ್ನು ತಿಳಿಯದೆ ಇರುವೆ ನೊಣಗಳ ಹಿಂಡಿನಂತೆ ಕೂಡಿ ಗರ್ಭಗುಡಿಯಲ್ಲಿ ತುಂಬಿಕೊಂಡು ಉಸಿರಾಡಲೂ ಕಷ್ಟಪಡುತ್ತಾ ಮೂಲ ವಿಗ್ರಹವನ್ನು ಅರ್ಧ ಸೆಕೆಂಡು ಕಾಲ ನೋಡಿ, ಅಮ್ಮಯ್ಯ ಪ್ರಾಣ ಸಹಿತ ಈಚೆಗೆ ಬಂದೆವಲ್ಲ ದೇವರೇ, ಈ ಸಂದಣಿಯಲ್ಲಿ ಮಕ್ಕಳು ಉಸಿರು ಕಟ್ ಉಸಿರು ಸಿಕ್ಕಿ ಹಾಕಿಕೊಂಡು ಶಿವಶಿವ ಎನ್ನುತ್ತಾರೇನೋ ಎಂದು ಹೆದರಿದ್ದೆವು ಎಂದು ನಿಟ್ಟುಸಿರು ಬಿಡುವ ಧರ್ಮ ದರ್ಶನಗಳು. ಇಪ್ಪತ್ತೈದು, ಐವತ್ತು, ನೂರು ರೂಪಾಯಿಗಳ ಧರ್ಮದರ್ಶನಗಳೂ ಏರ್ಪಾಡಾಗಿವೆ. ಆ ಕ್ಯೂಗಳಲ್ಲಿನ ಅಸಹ್ಯಕ್ಕಿಂತ ಮನೆಯಲ್ಲೇ ಸಾವಧಾನವಾಗಿ ಕುಳಿತು ರಾಮ ಕೃಷ್ಣ ಎಂದು ಮನಸ್ಫೂರ್ತಿಯಾಗಿ ಕರೆದರೆ ದೈವದ ಮೇಲೆ ಮನಸ್ಸು ನಿಲ್ಲಿಸಬಹುದು ಎಂಬ ವೇದಾಂತವೂ ಬರುತ್ತದೆ. ಈ ಸೌಂದರ್ಯ ಲಹರಿಯಲ್ಲಿ ಆದಿಶಂಕರರು ನಮ್ಮ ಈ ದೇಹದೊಳಗೇ ನೆಲೆಸಿರುವ ಜಗನ್ಮಾತೆ ಜಗತ್ಪಿತರ ಸ್ವರೂಪವನ್ನು ವರ್ಣಿಸುತ್ತಿದ್ದಾರೆ. ಈ ದೇಹದಲ್ಲೇ ಆ ದೈವ ದರ್ಶನ ಮಾಡಿ ಎನ್ನುತ್ತಿದ್ದಾರೆ. ಶ್ಲೋಕ ನಲವತ್ತೊಂದು, ಮೂಲಾಧಾರ ಚಕ್ರ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಆಧಾರೇ ಮೂಲೆ ಸಹಸಮಯಯಾ ಲಾಸ್ಯಪರಯ ನವಾತ್ಮಾನಂ ಮನ್ಯೆ ನವರಸಮಹಾತಾಂಡವನಟಂ ಉಭಾಭ್ಯಾಮೇತಾಭ್ಯಾಂ ಉದಯವಿಧಿಮುದ್ದಿಶ್ಯ ದಯಯಾ ಸ ಜಗ್ನೆ ಜನಕಜನನೀ ಮಜ್ಜಗದಿದಂ.
ಅರ್ಥ: ತಾಯಿ ಜಗನ್ಮಾತೆ, ನಿನ್ನ ಸ್ಥಾನವಾದ ಮೂಲಾಧಾರ ಚಕ್ರದಲ್ಲಿ ಲಾಸ್ಯ ರೂಪವಾದ ನೃತ್ಯದಲ್ಲಿ ಹೆಚ್ಚು ಆಸಕ್ತಿಯುಳ್ಳ ಸಮಯವೆನ್ನುವ ಆನಂದ ಭೈರವಿಯೊಡನೆ ಕೂಡಿ ನವರಸ ಭರಿತ ತಾಂಡವ ಮಾಡುವ ನವಾತ್ಮಕನಾಗಿ ಒಂಬತ್ತು ರೂಪಗಳಿರುವ ಆನಂದ ಭೈರವನಾಗಿ ತಿಳಿಯುತ್ತಿದ್ದೇನೆ. ಸೃಷ್ಟಿ ಸ್ಥಿತಿ ಲಯ ಮುಂತಾದ ಕರ್ತವ್ಯಗಳನ್ನು ಅನುಸರಿಸಿ ಅಪಾರ ಕರುಣೆಯಿಂದ ಕೂಡಿದ ಇವರಿಬ್ಬರಿಂದಲೇ ಜಗತ್ತಿಗೆ ಜಗನ್ಮಾತೆ ಜಗತ್ಪಿತರು ಸಾಕ್ಷಾತ್ಕರಿಸಿದರು. ಈ ಜಗತ್ತಿಗೆ ಮಾತಾಪಿತರಾದರು. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಮೂಲಾಧಾರವೆನ್ನುವ ವೇದಿಕೆಯ ಮೇಲೆ ಜಗನ್ಮಾತೆ ಜಗತ್ಪಿತರಾದ ಸಮಯಳು ಸಮಯನು ಎಂದು ಕರೆಯಲ್ಪಡುವ ಕಾಮೇಶ್ವರಿ ಕಾಮೇಶ್ವರರು ಲಾಸ್ಯ ತಾಂಡವಗಳನ್ನು ಅತ್ಯಂತ ಆನಂದದಿಂದ ಪ್ರದರ್ಶಿಸುತ್ತಾ ಅವರಲ್ಲಿನ ಚೈತನ್ಯ ಪ್ರಕಾಶಗಳೇ ಈ ಸೃಷ್ಟಿಗೆ ಮೂಲ ಕಾರಣವಾಗಿ ನವವ್ಯೂಹಗಳಿಂದ ಕೂಡಿ ನವಾತ್ಮಕನಾದ ಪರಮಶಿವ ತಾಂಡವ ನೃತ್ಯ ಮಾಡುತ್ತಿರಲು ಹುಬ್ಬು, ಕಣ್ಣು, ನೋಟ, ನೊಸಲು, ಕೈ ಬೆರಳುಗಳ ಮುದ್ರೆಗಳ ಅಭಿನಯ ಕೌಶಲ್ಯದಿಂದ ಲಾಸ್ಯ ನಾಟ್ಯವಾಡುವ ಜಗಜ್ಜನನಿ ಈಶ್ವರಿಯಾಗಲು ಈ ಇಬ್ಬರ ಆನಂದದಾಟದಿಂದ ಈ ಸರ್ವ ಸೃಷ್ಟಿ ಉತ್ಪತ್ತಿಯಾಗುತ್ತಿದೆ. ಸಕಲ ಕಲೆಗಳು ಪ್ರಕಾಶಗೊಳ್ಳುತ್ತಿವೆ, ಸರ್ವ ವಿದ್ಯೆಗಳು ಪ್ರಕಟಗೊಳ್ಳುತ್ತಿವೆ, ಸರ್ವ ಯೋಗ, ಧ್ಯಾನ, ತಪ, ಜಪ, ಯಜ್ಞ, ಯಾಗ, ಮಂತ್ರ, ತಂತ್ರ, ಯಂತ್ರ, ಪೂಜಾ ವಿಧಾನಗಳು ರೂಪುಗೊಳ್ಳುತ್ತಿವೆ ಎಂದು ವರ್ಣಿಸುತ್ತಿದ್ದಾರೆ. ಈ ಆನಂದನಾಟ್ಯವನ್ನು ನೋಡಲು ಯೋಗದ್ವಾರ, ಕುಂಡಲಿನಿ ವಿಕಾಸ ದ್ವಾರ ಯೋಗಿಗಳು ಸಾಧನೆ ಮಾಡುತ್ತಾರೆ. ಇದಕ್ಕೊಂದು ಕಥೆಯಿದೆ. ಮಗಧ ದೇಶದ ಪಾಟಲಿಪುತ್ರದಲ್ಲಿ, ಅಂದರೆ ಇಂದಿನ ಪಾಟ್ನಾ, ವರ್ಷೋಪಾಧ್ಯಾಯರು, ಉಪವರ್ಷೋಪಾಧ್ಯಾಯರು ಎಂಬ ಇಬ್ಬರು ಪಂಡಿತರಿದ್ದರು. ವರ್ಷೋಪಾಧ್ಯಾಯರು ದೊಡ್ಡವರು, ಉಪವರ್ಷೋಪಾಧ್ಯಾಯರು ಚಿಕ್ಕವರು. ಈ ಚಿಕ್ಕವರಿಗೆ ಉಪಕೋಸಲ ಎಂಬ ಮಗಳಿದ್ದಳು. ವರರುಚಿ, ಪಾಣಿನಿ ಎಂಬುವರಿಬ್ಬರು ವರ್ಷೋಪಾಧ್ಯಾಯರ ಶಿಷ್ಯರು. ಇವರಿಬ್ಬರಲ್ಲಿ ಪಾಣಿನಿ ಸ್ವಲ್ಪ ಮಂದಬುದ್ಧಿಯವನು. ಎಷ್ಟೇ ಬೋಧಿಸಿದರೂ ಅವನಿಗೆ ವಿದ್ಯೆ ಹತ್ತಲಿಲ್ಲ. ವರರುಚಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಿಷ್ಣಾತನಾದ. ಈ ವರರುಚಿ ಶಾಪಗ್ರಸ್ತನಾದ ಪುಷ್ಪದಂತನೆಂಬುವ ಗಂಧರ್ವ. ಇವನು ತನ್ನ ತಪಶಕ್ತಿಯಿಂದ ಅದೃಶ್ಯ ವಿದ್ಯೆ ಸಾಧಿಸಿ ಪಾರ್ವತಿ ಪರಮೇಶ್ವರರು ಏಕಾಂತದಲ್ಲಿದ್ದಾಗ ಪರಮೇಶ್ವರ ಹೇಳಿದ ಅನೇಕ ಅದ್ಭುತ ಕಥೆಗಳನ್ನು ಅದೃಶ್ಯನಾಗಿದ್ದುಕೊಂಡು ಪ್ರತಿದಿನವೂ ಕೇಳಿ ಅವನ್ನು ತನ್ನ ಪತ್ನಿಗೆ ಹೇಳುತ್ತಿದ್ದ. ಒಂದು ದಿನ ಪತಿಯೊಡನೆ ಬಂದ ಪುಷ್ಪದಂತನ ಪತ್ನಿ ಪಾರ್ವತಿಗೆ ನಮಸ್ಕಾರ ಮಾಡಿ ತನ್ನ ಪತಿ ಹೇಳಿದ ಅದ್ಭುತ ಕಥೆಗಳನ್ನು ಪಾರ್ವತಿಗೆ ಹೇಳಿದಳು. ನಡೆದಿರುವುದನ್ನೆಲ್ಲ ತಿಳಿದ ಪಾರ್ವತಿ ಪುಷ್ಪದಂತನನ್ನು ಮಾನವನಾಗಿ ಹುಟ್ಟೆಂದು ಶಪಿಸಿದಳು. ಈಶ್ವರ ಕರುಣೆಯಿಂದ ಕಾಣಾದನೆಂಬುವ ಬ್ರಹ್ಮರಾಕ್ಷಸನಿಗೆ ಈತ ಇನ್ನೊಬ್ಬ ಶಾಪಗ್ರಸ್ತನಾದ ಗಂಧರ್ವ.
ಈ ಕಥೆಗಳನ್ನು ಹೇಳಿದಾಗ ಅವನು ಮಾನವ ಜನ್ಮ ತೀರುವುದೆಂದು ಅನುಗ್ರಹಿಸಿದ. ಅವನೇ ವರರುಚಿ, ಜ್ಯೋತಿಷ್ಶಾಸ್ತ್ರ ಪಂಡಿತ. ಇವನ ಸಹಾಧ್ಯಾಯಿ ಪಾಣಿನಿ. ಗುರುಗಳಾದ ವರ್ಷೋಪಾಧ್ಯಾಯರು ಪಾಣಿನಿಗೆ ವಿದ್ಯೆ ಹೇಳಿಕೊಟ್ಟು ಬೇಸತ್ತು ಹೋದರು. ಕೊನೆಗೆ ಅವರು, ಮಗು, ನಿನಗೆ ವಿದ್ಯೆ ಹೇಳಿಕೊಡುವ ಶಕ್ತಿ ನನಗಿಲ್ಲ, ನೀನು ಹಿಮಾಲಯಕ್ಕೆ ಹೋಗಿ ತೀವ್ರವಾದ ತಪಸ್ಸು ಮಾಡು. ಈಶ್ವರಾನುಗ್ರಹವಾದರೆ ನಿನಗೆ ಸರ್ವ ವಿದ್ಯೆಗಳು ಲಭಿಸಬಹುದು. ಮಾನವ ಪ್ರಯತ್ನವನ್ನೆಲ್ಲ ನಾನು ಮಾಡಿದ್ದೇನೆ, ನನ್ನಿಂದ ಆಗಲಿಲ್ಲ. ದೈವಾನುಗ್ರಹವೊಂದೇ ನಿನ್ನನ್ನು ಕಾಪಾಡಬಲ್ಲದು, ಹೋಗಿ ಬಾ ಎಂದು ಹೇಳಿದರು. ಪಾಣಿನಿ ವಿದ್ಯೆ ಕಲಿಯುವುದರಲ್ಲಿ ಮಂದ ಬುದ್ಧಿಯೇ ಹೊರತು ಗುರುವಾಜ್ಞೆಯನ್ನು ದೈವಾಜ್ಞೆಯಂತೆ ಭಾವಿಸುವ ಶಿಷ್ಯ. ಅದರಿಂದ ಗುರುವು ಹೇಳಿದ ಪ್ರಕಾರ ಅನೇಕ ಕಷ್ಟಗಳನ್ನು ಸಹಿಸಿ ಹಿಮಾಲಯಕ್ಕೆ ಹೋಗಿ ಮಾನಸ ಸರೋವರ ಪರಿಕ್ರಮಣ ಮಾಡಿ ತಪಸ್ಸಿಗೆ ಕೂತ. ತಾನು ಗುರುವಿನಿಂದ ಪಡೆದ ಪಂಚಾಕ್ಷರ ಜಪದಲ್ಲಿ ತಾದಾತ್ಮ್ಯ ಹೊಂದಿದ. ಅ, ಇ, ಉ, ಂ, ರು, ಕ, ಎ, ಓ, ಓ, ಎ, ಓ, ಜ, I, ಔ, ಚ, ಹ, ಯ, ವ, ರ, ಟ, ಲ, ನ, ಇ, ಮ, ಜ, ಣ, ನ, ಮ, ಝ, ಬ, ङ, ಘ, ಡ, ದಶ, ಜ, ಬ, ಗ, ಡ, ದ, ಶ, ಖ, ಫ, ಚ, ಠ, ಥ, ಚ, ಟ, ತ, ವ, ಕ, ವ, ಯ, ಶ, ಷ, ಸ, ರ, ಹಲ್ ಎನ್ನುವ ನಾದ ಕೇಳಿಸಿತು ಅವನಿಗೆ ಧ್ಯಾನ ಯೋಗದಲ್ಲಿ. ನಾದ ಬಂದ ದಿಕ್ಕನ್ನು ಹಿಡಿದು ಓಡಿದ ಪಾಣಿನಿ ಕೈಲಾಸದಲ್ಲಿ ಅಡಿಯಿಟ್ಟ. ಅಲ್ಲಿ ಜಗನ್ಮಾತೆಯಾದ ಪಾರ್ವತಿ, ಜಗತ್ಪಿತನಾದ ಪರಮೇಶ್ವರ ಲಾಸ್ಯ ತಾಂಡವ ನೃತ್ಯಗಳನ್ನು ಮಾಡುತ್ತಿದ್ದಾರೆ. ಸತ್ಯ ದೃಷ್ಟಿಯುಳ್ಳ ಸನಕ, ಸನಂದನ, ಸನತ್ಕುಮಾರ, ಸನತ್ಸುಜಾತರೆಂಬ ನಾಲ್ವರು ಬಾಲ್ಯ ದಶೆಯನ್ನು ಎಂದಿಗೂ ದಾಟದ ದಿಗಂಬರ ಯೋಗಿಗಳು, ಅವಧೂತರು. ಅವರು ನೋಡುತ್ತಿದ್ದಾರೆ ಪಾರ್ವತೀ ಪರಮೇಶ್ವರರ ನಾಟ್ಯವನ್ನು. ನಂದಿ ನಾಟ್ಯ ನೋಡುತ್ತಾ ತಲೆ ಕೈಗಳನ್ನು ಆಡಿಸುತ್ತಾ ತನಗೆ ತಿಳಿಯದಂತೆಯೇ ಕಾಲು ಹೆಜ್ಜೆಗಳು ಕಾಲು ಹೆಜ್ಜೆಗಳನ್ನು ಹಾಕುತ್ತಾ ನೃತ್ಯ ಮಾಡುತ್ತಿದ್ದಾನೆ. ತಪೋಧನರಾದ ಪತಂಜಲಿ ಮಹರ್ಷಿ ವ್ಯಾಘ್ರಪಾದರು ಕೂಡ ಪ್ರೇಕ್ಷಕರಾಗಿದ್ದಾರೆ. ಪತಂಜಲಿ ಯೋಗಶಾಸ್ತ್ರವನ್ನು ರಚಿಸಿದ ಮಹಾ ತಪಸ್ವಿ. ಅದರಿಂದಲೇ ಅವರು ನಟರಾಜನ ನೃತ್ಯವನ್ನು ನೋಡಲು ಅರ್ಹತೆ ಪಡೆದಿದ್ದಾರೆ. ವ್ಯಾಘ್ರಪಾದರು ಮಹಾಮಹರ್ಷಿ, ದಿವ್ಯ ದೃಷ್ಟಿ ಇರುವವರು. ಎಲ್ಲರೂ ಆ ನೃತ್ಯವನ್ನು ನೋಡಲಾರರು. ಕೃಷ್ಣನ ವಿರಾ ವಿಶ್ವರೂಪ ದರ್ಶನ ಎಲ್ಲರೂ ನೋಡಲಾರರು. ಸಂಜಯ ವ್ಯಾಸ ಮಹರ್ಷಿಗಳು ಅನುಗ್ರಹಿಸಿದ ದಿವ್ಯ ದೃಷ್ಟಿಯಿಂದ ನೋಡಬಲ್ಲವನಾದ. ಧೃತರಾಷ್ಟ್ರನಿಗೆ ಕ್ಷಣಕಾಲ ಕೃಷ್ಣ ಪರಮಾತ್ಮನೇ ದಿವ್ಯ ದೃಷ್ಟಿಯನ್ನು ಪ್ರಸಾದಿಸಿ ಉಪಸಂಹರಿಸಿದ. ಅರ್ಜುನನಿಗೂ ಗೀತೋಪದೇಶ ಸಮಯದಲ್ಲಿ ಸ್ವಲ್ಪ ಕಾಲ ದಿವ್ಯ ದೃಷ್ಟಿಯನ್ನು ನೀಡಲು ವಿಶ್ವರೂಪ ದರ್ಶನ ಮಾಡಿ, ನಿನ್ನ ಈ ದಿವ್ಯ ರೂಪವನ್ನು ಉಪಹರಿಸಿಕೋ ಸ್ವಾಮಿ, ನಾನು ನೋಡಲಾರೆ ಎಂದು ಭಯಪಟ್ಟು ಆ ದಿವ್ಯ ದೃಷ್ಟಿಯನ್ನು ಕಳೆದುಕೊಂಡ ಅರ್ಜುನ.
ಹಾಗೆ ಭಗವದ್ ದರ್ಶನ ಎಲ್ಲರಿಗೂ ಆಗುವುದಿಲ್ಲ, ಕೆಲವರು ಸಿದ್ಧರಿಗೆ ಮಾತ್ರ ಸಾಧ್ಯ. ಮುಖ್ಯವಾಗಿ ಕೈಲಾಸದಲ್ಲಿ ಪಾರ್ವತಿ ಪರಮೇಶ್ವರರನ್ನು ಸಶರೀರರಾಗಿ ದರ್ಶಿಸಬಲ್ಲವರು ಕೆಲವರು ಸಿದ್ಧರು ಮಾತ್ರವೇ. ಅವರಲ್ಲಿ ಇವರು ಸೇರಿದ್ದಾರೆ. ನಾಟ್ಯಾವಸಾನ ಸಮಯವಾಯಿತು. ಈಶ್ವರ ಹದಿನಾಲ್ಕು ಸಲ ಢಮರು ಗುಡುಗುಡಿಸಿದ. ಮುಕ್ತಾಯ ಮಾಡುವಂತೆ ಮೊಳಗಿತು ಆ ಢಮರು ನಾದ. ಮೊದಲು ಪಾಣಿನಿ ಕೇಳಿದ ಅಕ್ಷ ಮೊದಲು ಈ ಧ್ಯಾನದಲ್ಲಿ ಪಾಣಿನಿ ಕೇಳಿದ ಹಲ್ಗಳ ಸಮುದಾಯವನ್ನು ಮತ್ತೆ ನುಡಿಯಿತು. ಕೈಲಾಸದಲ್ಲಿ ಹೆಜ್ಜೆಯಿಟ್ಟು ಶಿವ ಪಾರ್ವತಿಯರ ದರ್ಶನ, ಅವರ ತಾಂಡವ ಲಾಸ್ಯ ನಾಟ್ಯ ದರ್ಶನವಾದ ಮರುಕ್ಷಣದಲ್ಲೇ ಪಾಣಿನಿಯಲ್ಲಿ ಅಪಾರ ವಿದ್ಯೆ ಅಮೃತ ಝರಿಯಂತೆ ಕಟ್ಟೆ ಒಡೆದು ಉಕ್ಕಿ ಉಕ್ಕಿ ಹೊರಬಂತು. ಅಕ್ಷರಗಳಲ್ಲಿ ಆಕಾರ ಮೊದಲನೆಯದು, ಹಲ್ ಎನ್ನುವುದು ಕೊನೆಯದು. ಇವುಗಳ ಮಧ್ಯೆ ಇರುವ ಅಕ್ಷರಗಳು ಹಲ್ಗಳನ್ನು ಅಲ್ ಅಥವಾ ಅ ಎನ್ನುವುದನ್ನು ಸೂಚಿಸುತ್ತದೆ. ಅಲೋಂತಸ್ಯ ಎಂದು ಪಾಣಿನಿ ವ್ಯಾಕರಣದ ಮೊದಲ ಸೂತ್ರವನ್ನು ಗಟ್ಟಿಯಾಗಿ ಹೇಳಿದ ಆನಂದದಿಂದ ಶಿವ ಪಾರ್ವತಿಯರು, ಸನಕ ಸನಂದಾದಿಗಳು, ನಂದಿ ವಿಘ್ನೇಶ್ವರ ಕಾರ್ತಿಕೇಯರು, ಪ್ರಮಥ ಗಣಗಳು ಬೆಚ್ಚಿ ಬಿದ್ದರು. ಕೈಲಾಸದಲ್ಲಿ ಮಾನವ ವಾಕ್ಕು. ಎಲ್ಲರೂ ಪಾಣಿನಿಯ ಕಡೆ ನೋಡಿದರು. ಪಾಣಿನಿ ಅಚಿಂತ್ಯನಾಗಿ ಹೇಳಿಕೊಂಡು ಹೋಗುತ್ತಿದ್ದಾನೆ, ವಿನಯದಿಂದ ನಮಸ್ಕರಿಸುತ್ತಾ, ಪರಮಶಿವ ಪರಮೇಶ್ವರಿ, ನನ್ನ ಗುರುದೇವರ ಆಜ್ಞೆಯಂತೆ ಹಿಮಾಲಯಕ್ಕೆ ಬಂದು ಮಾನಸ ಸರೋವರ ಪ್ರಾಂತದಲ್ಲಿ ತಪಸ್ಸು ಮಾಡುತ್ತಿದ್ದಾಗ ಪರಮೇಶ್ವರನ ಡಮರು ನಾದದಲ್ಲಿನ ವಿಚಿತ್ರ ಅಕ್ಷರ ಸಮುದಾಯದ ವಿಚಿತ್ರ ನಾದ ನನ್ನನ್ನು ಇಲ್ಲಿಗೆ ಎಳೆದು ತಂದಿತು. ನಿಮ್ಮಿಬ್ಬರ ಲಾಸ್ಯ ತಾಂಡವ ನೃತ್ಯಗಳನ್ನು ನೋಡುವ ಅದೃಷ್ಟ ಪ್ರಸಾದಿಸಿದಿರಿ. ಈ ಅಕ್ಷರ ಸಮುದಾಯದಿಂದಲೇ ನನ್ನಲ್ಲಿ ವ್ಯಾಕರಣವೆನ್ನುವ ಒಂದು ಭಾಷಾ ಶಿಕ್ಷಾ ಹೊರಬರುತ್ತಿದೆ. ಭಾಷೆಗೆ ವ್ಯಾಕರಣವೇ ಪ್ರಾಣ, ಪದ್ಯ ಶ್ಲೋಕಗಳೇ ಪದ್ಯ ಶ್ಲೋಕಗಳಿಗೆ ಛಂದಸ್ಸೇ ಪ್ರಾಣ. ನಿಮ್ಮ ನೃತ್ಯಾಂತ ಸಮಯದಲ್ಲಿ ಮತ್ತೆ ಹದಿನಾಲ್ಕು ಸಲ ಢಮರು ಮೊಳಗಿಸಿದಿರಿ. ಆ ಹದಿನಾಲ್ಕು ನಾದಗಳಲ್ಲಿನ ಅಕ್ಷರ ನಾದ ಸಮುದಾಯವೇ ನನ್ನ ವ್ಯಾಕರಣಕ್ಕೆ ಹದಿನಾಲ್ಕು ಮಾತ್ರೆಗಳಾಗಿ ನನ್ನ ಅಂತರಂಗದಲ್ಲಿ ರೂಪುಗೊಳ್ಳುತ್ತಿದೆ. ಮಹೇಶ್ವರ, ನಿನ್ನ ಅನುಗ್ರಹದಿಂದ ಉಂಟಾದ ಈ ವಿದ್ಯೆಯನ್ನು ಮಹೇಶ್ವರ ಸೂತ್ರಗಳೆಂದು ಹೆಸರಿಸುತ್ತಿದ್ದೇನೆ. ಇದು ಅಷ್ಟಾಧ್ಯಾಯವೆಂಬ ಹೆಸರು ಪಡೆಯುತ್ತದೆ. ಹದಿನಾಲ್ಕು ಮಾತ್ರೆಗಳನ್ನು ಮಹೇಶ್ವರ ಸೂತ್ರಗಳಾಗಿ ಎಂಟು ಅಧ್ಯಾಯಗಳಲ್ಲಿ ಒಂದುಗೂಡಿಸುತ್ತಿದೆ ನನ್ನ ಹೃದಯ. ಅದರಿಂದ ಇದು ಅಷ್ಟಾಧ್ಯಾಯ ಅಷ್ಟೇ ಅಲ್ಲ, ಮಹೇಶ್ವರಾನುಗ್ರಹದಿಂದ ಉಂಟಾದ ಈ ವ್ಯಾಕರಣ ಭೂಲೋಕವಾಸಿಗಳೆಲ್ಲ ಪಡೆಯಬೇಕೆಂದರೆ ಪ್ರಸಿದ್ಧ ಈಶ್ವರಾಲಯಗಳೆಲ್ಲದರಲ್ಲೂ ವ್ಯಾಕರಣ ದಾನ ಮಂಟಪಗಳು ನಿರ್ಮಿಸುವಂತೆ ನೀನು ನಿನ್ನ ಭಕ್ತರಿಗೆ ಆಜ್ಞೆ ಅನುಜ್ಞೆ ಕೊಡು ಸ್ವಾಮಿ ಎಂದ ಸಾಷ್ಟಾಂಗ ದಂಡ ಪ್ರಣಾಮ ಮಾಡುತ್ತಾ ಅವನ ಗುರು ಭಕ್ತಿಗೆ, ಅಮಾಯಕ ಭಕ್ತಿಗೆ ಈಶ್ವರ ಈಶ್ವರಿಯರು ಮಾರು ಹೋದರು.
ಧನ್ಯನಾದೆ ಮಗು, ನೀನು ವ್ಯಾಕರಣಗಳೆಲ್ಲದರಲ್ಲೂ ಪ್ರಾಮಾಣಿಕವಾಗಿ ನಿನ್ನ ಪಾಣಿನಿ ವ್ಯಾಕರಣ ರೂಪುಗೊಳ್ಳುತ್ತದೆ. ಶಿಕ್ಷೆಗಳಲ್ಲೆಲ್ಲ ಯಾಜ್ಞವಲ್ಕ್ಯ ಶಿಕ್ಷೆ ಉತ್ತಮವಾಗಿರುವಂತೆ ವ್ಯಾಕರಣಗಳಲ್ಲಿ ಪಾಣಿನಿ ವ್ಯಾಕರಣವೇ ಪ್ರಾಮಾಣಿಕವಾಗುತ್ತದೆ. ನಿನ್ನ ಗುರುಭಕ್ತಿ ನಿನ್ನನ್ನು ಮಾನವರಿಗೆ ಅಸಾಧ್ಯವಾದ ಪರಮಯೋಗಿಗಳಲ್ಲದೆ ಇತರರಿಗೆ ಸಾಧ್ಯವಾಗದ ನಮ್ಮ ಲಾಸ್ಯ ತಾಂಡವ ನಾಟ್ಯಗಳನ್ನು ತೋರಿಸಿತು, ಕೈಲಾಸಕ್ಕೆ ಕರೆದು ತಂದಿತು. ಇನ್ನು ನೀನು ಕ್ಷೇಮವಾಗಿ ಹಿಂತಿರುಗು ಆಶೀರ್ವದಿಸಿದ ಈಶ್ವರ. ನಂದೀಶ್ವರ ಮುಂದಕ್ಕೆ ಬಂದು, ಸ್ವಾಮಿ, ನಿನ್ನ ಹೆಜ್ಜೆಯೊಡನೆ ಹೆಜ್ಜೆ ಸೇರಿಸಿದ ನನ್ನ ನಾಟ್ಯಕ್ಕೆ ಅಂಗೀಕಾರ ಗೌರವ ಪ್ರಸಾದಿಸುವುದಿಲ್ಲವೇ ಎಂದ ಆರ್ತನಾಗಿ ಈಶ್ವರ ಆನಂದದಿಂದ, ಭರತಮುನಿ ನಾಟ್ಯಶಾಸ್ತ್ರ ಅಭ್ಯಾಸ ಮಾಡುತ್ತಾ ತಪಸ್ಸು ಮಾಡುತ್ತಿದ್ದಾನೆ. ಅವನು ನಿನ್ನ ಹತ್ತಿರ ಬರುತ್ತಾನೆ. ಅವನಿಗೆ ಈ ನಾಟ್ಯಶಾಸ್ತ್ರ ಬೋಧಿಸು. ಅದು ನಿನ್ನ ಮೂಲಕ ಪ್ರಚಾರವಾಗಿ ಭರತಮುನಿಯಿಂದ ವ್ಯಾಪ್ಯವಾಗಿ ಭರತನಾಟ್ಯವೆಂದು ಭೂಲೋಕದಲ್ಲಿ ಗೌರವ ಪಡೆಯುತ್ತದೆ ಆಶೀರ್ವದಿಸಿದ ಶಿವ. ಹೀಗೆ ಪಾಣಿನಿ ವ್ಯಾಕರಣ ಲೋಕವ್ಯಾಪ್ತಿಗೆ ಬಂತು. ಆ ಪಾಣಿನಿ ಕಥೆ ಗುಣಾಢ್ಯನು ರಚಿಸಿದ ಬೃಹತ್ ಕಥೆಯಲ್ಲಿದೆ. ಪ್ರಾಕೃತ ಭಾಷೆಗಳು ಆರು, ಅದರಲ್ಲಿ ಪೈಶಾಚ ಭಾಷೆ ಒಂದು. ಗುಣಾಢ್ಯ ಪೈಶಾಚ ಭಾಷೆಯಲ್ಲಿ ಬೃಹತ್ಕಥಾ ಮಂಜರಿ ಬರೆದ. ಆ ಬೃಹತ್ ಕಥೆಯನ್ನು ಅಂದಿನ ಮಹಾರಾಜ ಆದರಿಸಲಿಲ್ಲವಾದ್ದರಿಂದ ಗುಣಾಢ್ಯ ಆ ಕೈಬರಹದ ಪ್ರತಿಯನ್ನು, ಅಂದರೆ ತಾಳಪತ್ರಗಳನ್ನು ಒಂದೊಂದಾಗಿ ಅಗ್ನಿಗೆ ಆಹುತಿ ಮಾಡುತ್ತಾ ಬಂದ. ಅಷ್ಟರಲ್ಲಿ ಮಹಾರಾಜ ತನ್ನ ತಪ್ಪನ್ನರಿತುಕೊಂಡು ಗುಣಾಢ್ಯನನ್ನು ಹುಡುಕುತ್ತಾ ಬಂದು ಅವನು ಮಾಡುತ್ತಿದ್ದ ಬೃಹತ್ ಕಥಾ ದಹನಕಾಂಡವನ್ನು ನಿಲ್ಲಿಸಿದ. ಆದರೆ ಆ ವೇಳೆಗೆ ಅರ್ಧ ಬೃಹತ್ ಕಥೆ ಅಗ್ನಿಗಾಹುತಿಯಾಗಿತ್ತು. ಮಿಕ್ಕಿದ್ದನ್ನು ಮಹಾರಾಜ ತೆಗೆದುಕೊಂಡು ಗುಣಾಢ್ಯನ ಕ್ಷಮೆ ಕೋರಿ ಅವನನ್ನು ಸತ್ಕರಿಸಿದ. ರಾಜನ ಕೋರಿಕೆಯಂತೆ ಕ್ಷೇಮೇಂದ್ರನೆನ್ನುವ ಮಹಾಕವಿ ಗುಣಾಢ್ಯನ ಆ ಮಿಕ್ಕ ತಾಳಪತ್ರಗಳಲ್ಲಿದ್ದ ಬೃಹತ್ ಕಥೆಯನ್ನು ಸಂಸ್ಕೃತದಲ್ಲಿ ಸಂಕ್ಷಿಪ್ತವಾಗಿ ಬರೆದ. ಅದನ್ನೇ ಸೋಮದೇವ ಭಟ್ಟ ಕಥಾಸರಿತ್ಸಾಗರವಾಗಿ ಒಳ್ಳೆಯ ಕಥೆಗಳಾಗಿ ರೂಪುಗೊಳಿಸಿದ. ಪಾಣಿನಿ ಕೇಳಿದ ಆ ಶಬ್ದಗಳು ಈಶ್ವರನ ನೃತ್ಯದಲ್ಲಿ ಉದಯಿಸಿದ ಶಬ್ದಗಳು. ಶಿವಸ್ವರೂಪವನ್ನು ಏಕಭೋಗವಾಗಿ ಮಾಡಲು, ಅಂದರೆ ನೃತ್ಯ ರಟನಾ ನಟರಾಜನಾಗಿ ದರ್ಶಿಸಲು ಅನುಕೂಲವಾಗಿವೆ. ಇದನ್ನೇ ಶಿವಶಕ್ತಿಸ್ತು ಸೂತ್ರಗಳಾಗಿ ನಂದಿಕೇಶ್ವರ ಗ್ರಹಿಸಿ ಭಾಷ್ಯ ಬರೆದ. ಇಂತಹ ಅನೇಕ ಕಥೆಗಳು ಶಿವ ಪಾರ್ವತಿಯರ ನಾಟ್ಯದಾಟಗಳಲ್ಲಿ ಸೇರಿವೆ. ಆದಿಶಂಕರರು ಅವರನ್ನು ದರ್ಶಿಸಿದವರಾದ್ದರಿಂದಲೇ ಈ ಶ್ಲೋಕದಲ್ಲಿ ಅವರಿಬ್ಬರ ದಿವ್ಯ ನಾಟ್ಯದಿಂದ ಈ ಜಗತ್ತು ಜನನಿ ಜನಕರನ್ನು ಹೊಂದಿದ್ದಾಗಿದೆ ಎಂದು ವರ್ಣಿಸಿದರು. ಸರ್ವ ಸೃಷ್ಟಿಗೆ, ಸರ್ವ ಕಲೆಗಳಿಗೆ, ಸರ್ವ ವಾಕ್ಕುಗಳಿಗೆ ಜನನಿ ಜನಕರು ಪಾರ್ವತಿ ಪರಮೇಶ್ವರರು.
ನಾವು ಸಾಧಾರಣ ಮಾನವರು. ಆ ಯೋಗ, ಧ್ಯಾನ, ತಪಸ್ಸುಗಳು ನಮಗೆ ಸಿಕ್ಕುವುದಿಲ್ಲ. ಅದರಿಂದ ನಾವು ಚಿತ್ತಶುದ್ಧಿಯಿಂದ ಕೂಡಿದ ಭಕ್ತಿಯಿಂದ ಒಂದು ಸಾಕಾರ ರೂಪವನ್ನು ಧ್ಯಾನಿಸುತ್ತಾ ಸ್ತೋತ್ರ ಪಾರಾಯಣ ಮಾಡುತ್ತಿದ್ದರೆ ಆ ನಾಮ ಜಪ ಮಹಿಮೆಯಿಂದ ನಮ್ಮ ಮನೋವೇದಿಕೆಯ ಮೇಲೆ ಜಗನ್ಮಾತೆ ಜಗತ್ಪಿತರ ಲಾಸ್ಯ ತಾಂಡವ ನೃತ್ಯಗಳನ್ನು ನಮ್ಮ ಮನೋನೇತ್ರಗಳಲ್ಲಿ ನೋಡಬಹುದು. ನಮ್ಮ ಹೃದಯವನ್ನೇ ವೇದಿಕೆಯಾಗಿ ಮಾಡಿ ಆ ದಿವ್ಯ ದಂಪತಿಗಳ ನಾಟ್ಯದಾಟಕ್ಕೆ ರಂಗಸ್ಥಳವಾಗಿಸಬಹುದು. ಮನಸ್ಸಿದ್ದಲ್ಲಿ ಮಾರ್ಗವಲ್ಲವೇ? ತ್ಯಾಗರಾಜರು, ಅನ್ನಮಯ್ಯ, ರಾಮದಾಸರು, ದೀಕ್ಷಿತರು, ಕಬೀರರು, ತುಳಸೀದಾಸರು, ಸೂರದಾಸ್, ಭಕ್ತೆ ಮೀರಾ, ರಾಮಕೃಷ್ಣ ಪರಮಹಂಸರು, ರಮಣ ಮಹರ್ಷಿಗಳು, ಭಕ್ತಪೋತನ, ಕಾಳಿದಾಸ, ಆದಿಶಂಕರರು, ಹೀಗೆ ಅನೇಕ ಮಹನೀಯರು, ಮಹಾತ್ಮರು, ಮಹಾಕವಿಗಳು, ಆಚಾರ್ಯರು ಸಾಕಾರ ರೂಪ ಧ್ಯಾನ ಮಾಡಿ, ಗಾನ ಮಾಡಿ, ಕವಿತ್ವ ಮಾಡಿ, ನಾಮ ಜಪ ಮಾಡಿ ಉದ್ಧಾರವಾದವರೇ ಅಲ್ಲವೇ? ನಾವು ಪ್ರಯತ್ನ ಮಾಡೋಣ, ಅದರಲ್ಲಿ ತಪ್ಪೇನಿಲ್ಲ. ಈ ಹನ್ನೊಂದನೆಯ ಅಧ್ಯಾಯದ ಆರು ಶ್ಲೋಕಗಳಲ್ಲಿ ಶ್ರೀ ಶಂಕರರು ಷಟ್ಚಕ್ರಗಳಲ್ಲಿ ಶಿವಶಕ್ತಿಯರ ಸಂಯೈಕ್ಯ ರೂಪವನ್ನು ವರ್ಣಿಸಿದ್ದಾರೆ. ಈ ಅಧ್ಯಾಯ ಪಾರಾಯಣ ಶ್ರದ್ಧಾ ಭಕ್ತಿಗಳಿಂದ ಮಾಡಿದವರಿಗೆ ಅನೇಕ ವಿಧವಾದ ಕಠಿಣ ರೋಗಗಳು ಉಪಶಮನವಾಗುತ್ತವೆ. ಭೂತ ಪ್ರೇತ ಪಿಶಾಚ ಗ್ರಹ ಬಾಧೆಗಳು ತೊಲಗಿ ಹೋಗುತ್ತವೆ ಹಾಗೂ ದುಸ್ವಪ್ನಗಳಿರುವುದಿಲ್ಲ. ಸಕಲ ಉದರ ರೋಗಗಳು ಶಾಂತಿಗೊಳ್ಳುತ್ತವೆ. ಇಲ್ಲಿಗೆ ಹನ್ನೊಂದನೆಯ ಅಧ್ಯಾಯ ಸಮಾಪ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.